ಚಿಕ್ಕೋಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆ ಮತ್ತು ಚಿಕಿತ್ಸೆ ಸೇರಿದಂತೆ ಇಸಿಜಿಗೆ ನೂರು ರೂಪಾಯಿ ಹಣವನ್ನು ಪಡೆಯುತ್ತಾರೆ ಅಲ್ಲದೆ ಇನ್ನಿತರೆ ಮಹತ್ವದ ಆರೋಗ್ಯ ತಪಾಸಣೆಗೆ ಹಣ ಸುಲಿಗೆ ದಂಧೆ ನಡೆಯುತ್ತಿದೆ ಸರ್ಕಾರಿ ನಿಯಮದಂತೆ ನಿಗದಿಪಡಿಸಿದ ಪ್ರಕಾರ ಅತ್ಯಂತ ಕಡಿಮೆ ಬೆಲೆ ಇದ್ರೂ ಸಹ ಆಸ್ಪತ್ರೆಯ ಕೆಲ ವೈದ್ಯರ ತಂಡ ಹಾಗೂ ಸಿಸ್ಟರ್ಸ್ ಹಾಗೂ ಬ್ರದರ್ಸ್ ಆಪರೇಟರ್ ಹಲವಾರು ಇನ್ನುಳಿದ ಕರ್ಮಚಾರಿಗಳಿಂದ ಹಣ ಲೂಟಿ ಮಾಡುವ ದಂಧೆ ನಡೆಯುತ್ತಿದೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅನೇಕ ಉಚಿತ ಸೌಲಭ್ಯಗಳು ಲಭ್ಯವಿದ್ರು ವಿವಿಧ ಕಾರಣಗಳನ್ನು ಜನರಿಗೆ ನೀಡಿ ಉಚಿತ ವೈದ್ಯಕೀಯ ಚಿಕಿತ್ಸೆ ಔಷಧಗಳು ರೋಗನಿರ್ಣಯ ಪರೀಕ್ಷೆಗಳು ಹೆರಿಗೆ ಸೌಲಭ್ಯಗಳು ಮತ್ತು ಲಸಿಕೆಗಳು ಸೇರಿವೆ ಕೆಲವು ವಿಶೇಷ ಕಾರ್ಯಕ್ರಮಗಳ ಅಡಿಯಲ್ಲಿ ಆರ್ಥಿಕವಾಗಿ ಹಿಂದುಳಿದವರಿಗೆ ವಿಶೇಷ ಸೌಲಭ್ಯಗಳನ್ನು ಸಹ ಕೆಲವರಿಗೆ ನೀಡುವುದಿಲ್ಲ ಇಲ್ಲಿ ಕೆಲವು ಉಚಿತ ಸೌಲಭ್ಯಗಳ ವಿವರವಾದ ಪಟ್ಟಿ ಇದೆ ಉಚಿತ ವೈದ್ಯಕೀಯ ಚಿಕಿತ್ಸೆ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ತಪಾಸಣೆ ಮತ್ತು ಚಿಕಿತ್ಸೆ ಉಚಿತವಾಗಿ ಲಭ್ಯವಿದೆ ಉಚಿತ ಔಷಧಗಳು ಅಗತ್ಯವಿರುವ ಎಲ್ಲ ಔಷಧಗಳನ್ನು ಆಸ್ಪತ್ರೆಯಿಂದಲೇ ಒದಗಿಸಲಾಗ್ತದೆ ಉಚಿತ ರೋಗನಿರ್ಣಯ ಪರೀಕ್ಷೆಗಳು ರಕ್ತ ಪರೀಕ್ಷೆ ಮೂತ್ರ ಪರೀಕ್ಷೆ ಎಕ್ಸ್ರೇ ಸ್ಕ್ಯಾನ್ ಮುಂತಾದ ಪರೀಕ್ಷೆಗಳನ್ನು ಉಚಿತವಾಗಿ ಮಾಡಲಾಗ್ತದೆ ಹೆರಿಗೆ ಸೌಲಭ್ಯಗಳು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಗರ್ಭಿಣಿಯರಿಗೆ ಉಚಿತವಾಗಿ ಹೆರಿಗೆ ಮಾಡಲಾಗ್ತದೆ ಹೆರಿಗೆ ನಂತರ ತಾಯಿ ಮತ್ತು ಮಗುವಿಗೆ ಅಗತ್ಯವಿರುವ ಆರೈಕೆ ಉಚಿತವಾಗಿ ಒದಗಿಸಲಾಗ್ತದೆ ಲಸಿಕೆಗಳು ಮಕ್ಕಳಿಗೆ ಮತ್ತು ಗರ್ಭಿಣಿಯರಿಗೆ ಸೇರಿದಂತೆ ಇನ್ನಿತರೆ ಕೊರೋನಾ ವೈರಸ್ ಅಗತ್ಯವಿರುವ ಎಲ್ಲ ಲಸಿಕೆಗಳನ್ನು ಉಚಿತವಾಗಿ ನೀಡಲಾಗ್ತದೆ ಪ್ರಸೂತಿ ಆರೈಕೆ ಪರಿಶಿಷ್ಟ ಜಾತಿಯ ಮಹಿಳೆಯರಿಗೆ ಪ್ರಸೂತಿ ಆರೈಕೆಯಡಿ ವಿಶೇಷ ಸಹಾಯಧನ ನೀಡಲಾಗ್ತದೆ ಗರ್ಭಾವಸ್ಥೆಯಲ್ಲಿ ಆರರಿಂದ ಒಂಬತ್ತು ತಿಂಗಳವರೆಗೆ ಒಂದು ಸಾವಿರ ರೂಪಾಯಿ ಮತ್ತು ಹೆರಿಗೆ ನಂತರ ನಲವತ್ತೆಂಟು ಗಂಟೆಗಳ ಒಳಗೆ ಸಾವಿರ ರೂಪಾಯಿ ಸಹಾಯಧನ ನೀಡಲಾಗ್ತದೆ ಮಡಿಲು ಕಾರ್ಯಕ್ರಮ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಉಚಿತ ಹೆರಿಗೆ ಬೇಬಿ ಕಿಟ್ ಮತ್ತು ಪ್ರೋತ್ಸಾಹನ ನೀಡಲಾಗ್ತದೆ ಕಿಶೋರಿ ಕಾರ್ಯಕ್ರಮ ಕಿಶೋರಿಯರಿಗೆ ಋತುಚಕ್ರದ ಸಮಯದಲ್ಲಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸ್ನೇಹ ಕ್ಲಿನಿಕ್ ವ್ಯವಸ್ಥೆ ಮತ್ತು ಸ್ಯಾನಿಟ್ರಿ ನ್ಯಾಪ್ಕಿನ್ಗಳನ್ನು ನೀಡಲಾಗ್ತದೆ ವಿಶೇಷ ಕಾರ್ಯಕ್ರಮಗಳು ಕೆಲವು ವಿಶೇಷ ಕಾರ್ಯಕ್ರಮಗಳ ಅಡಿಯಲ್ಲಿ ಆರ್ಥಿಕವಾಗಿ ಹಿಂದುಳಿದವರಿಗೆ ಹೃದಯ ಸಂಬಂಧಿ ಕಾಯಿಲೆಗಳು ಕ್ಯಾನ್ಸರ್ ಕಿಡ್ನಿ ವೈಫಲ್ಯ ಅಂಗಾಂಗ ಕಸಿ ಮೂಳೆ ಸಂಬಂಧಿತ ಸಮಸ್ಯೆಗಳು ನವಜಾತ ಶಿಶುಗಳ ಚಿಕಿತ್ಸೆ ತುರ್ತು ಶಸ್ತ್ರಚಿಕಿತ್ಸೆ ಲಘು ಶಸ್ತ್ರಚಿಕಿತ್ಸೆ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಮುಂತಾದ ಚಿಕಿತ್ಸೆಗಳನ್ನು ಉಚಿತವಾಗಿ ನೀಡಲಾಗ್ತದೆ ಆದರೆ ಈ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಾತ್ರ ಹಣ ನೀಡಲೇಬೇಕು ಇಲ್ಲದಿದ್ರೆ ರೋಗಿಗಳಿಗೆ ಚಿಕಿತ್ಸೆ ನೀಡದೆ ಹೆದರಿಸ್ತಾರೆ ಇಲ್ಲಿ ಅದು ಆಗಲ್ಲ ಅದು ಸರಿಯಾಗಿ ಆಗಲ್ಲ ಅಂತ ಹೊರ ಖಾಸಗಿ ಆಸ್ಪತ್ರೆಗೆ ಕಳುಹಿಸಿ ಲಂಚ ಪಡೆಯುತ್ತಿರುವ ಘಟನೆಗಳು ನಡೆಯುತ್ತಿವೆ ಎಂದು ಕೆಲ ರೋಗಿಗಳಿಂದ ಮಾಹಿತಿ ಇದನ್ನು ತಡೆಯಲು ಸಂಬಂಧಪಟ್ಟ ಶ್ರೀ ದಿನೇಶ್ ಗುಂಡೂರಾವ್ ಸನ್ಮಾನ್ಯ ಸಚಿವರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕರ್ನಾಟಕ ಸರ್ಕಾರ ಗಮನ ಹರಿಸಿ ಸೂಕ್ತವಾದ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕೆಂದು ನಿಮ್ಮಲ್ಲಿ ವಿನಂತಿ ഈ പേരു എ സർവാര और न्यूज़ टेलीग्राफ का बात नाइन एंड वन तरह। और बता। बहुत मारता रहता है अभी। मारते हैं चौपाटी में। काउंटर कटे पड़े थे आज। रोक रखा? बचा लिया।

ನಾನು ಇದ್ದು ನನಗೆ ಇದು ನೋಡಿ ಹೇಳ್ತಾರೆ ನನಗೆ ನಡಿಗೆ ಗೊತ್ತು ಅದಲ್ಲ ಇದು ಕೆ ಸಿ ಸಿ ಜನರಲ್ ಹಾಸ್ಪಿಟಲ್ ಈ ರೀತಿ ಮಾಡ್ಕೊಂಡಿದ್ದಾನೆ ಇದು ಹೇಳ್ತಾರೆ ಮೂರ್ಕಾಗಿರತ್ತಿ ಸರ್ಕಾರಿ ಆದೇಶ ಸಂಖ್ಯೆ ನಾಲ್ಕು ಎಪ್ಪತ್ತ್ಮೂರು ಒಂದು ಹದಿನೈದು ಮತ್ತು ಸರ್ ಮೂರದ ಆದೇಶ ಈ ಹೊಸದು ನಾವು ಮಾಡ್ಕೊಂಡಿಲ್ಲ ಹೊಸದು ರಿವಾಯ್ರು ನನ್ನ ಕಡೆ ಇಲ್ಲಿ ಸಿಗ್ತಾ ಇಲ್ಲ ಆಗಿದೆ ನೂರು ರೂಪಾಯಿ ಇಲ್ಲ ಹೊಸ ತೋರಿಸಬೇಕು ಸರ್ ಏನ್ರಿ ನಾ ಇಷ್ಟ ಇಷ್ಟ ಐತೆ ಆದೇಶ ಆದೇಶ ಇಲ್ಲ ಸರ್